ಹರೇ ಶ್ರೀನಿವಾಸ. ಬಂದದ್ದೊಂದು ಚಂದ ಸಾಲದೆ ಗೋವಿಂದನು ಬಂದದ್ದೊಂದು ಚಂದ ಸಾಲದೆ, ಬಂದದ್ದೊಂದು ಚಂದ ಸಾಲದೆ ಗೋವಿಂದನು ಬಂದದ್ದೊಂದು ಚಂದ ಸಾಲದೆ, ಬಂದದ್ದೊಂದು ಚಂದ ಸಾಲದೆ ಗೋವಿಂದನು ಬಂದದ್ದೊಂದು ಚಂದ ಸಾಲದೆ. ವಿಕಟಾಂಗಿ ಪೂತನಿಯ ಕೊಂದು ಶಕಟಾಸುರನ ಪಾದವ ತುಳಿದು, ವಿಕಟಾಂಗಿ ಪೂತನಿಯ ಕೊಂದು ಶಕಟಾಸುರನ ಪಾದವ ತುಳಿದು, ಧಿಕ್ಕಿಟ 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 ಎನ್ನುತ್ತ ಅಕ್ಕರೆಯಿಂದಲಿ ಕುಣಿಯುತ್ತ ಮನೆಗೆ, ಧಿಕ್ಕಿಟ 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 ಎನ್ನುತ್ತ ಅಕ್ಕರೆಯಿಂದಲಿ ಕುಣಿಯುತ್ತ ಮನೆಗೆ ಬಂದದ್ದೊಂದು ಬಂದದ್ದೊಂದು ಚಂದ ಸಾಲದೆ ಗೋವಿಂದನು ಬಂದದ್ದೊಂದು ಚಂದ ಸಾಲದೆ, ಬಂದದ್ದೊಂದು ಚಂದ ಸಾಲದೆ ಗೋವಿಂದನು ಬಂದದ್ದೊಂದು ಚಂದ ಸಾಲದೆ. ಗೋವರ್ಧನ ಪರ್ವತವೆತ್ತಿ ಗೋವುಗಳನ್ನೇ ಕಾಯ್ದೆ ತನ್ನ, ಗೋವರ್ಧನ ಪರ್ವತವೆತ್ತಿ ಗೋವುಗಳನ್ನೇ ಕಾಯ್ದೆ ತನ್ನ, ಮಾವ ಕಂಸನನ್ನು ಕೊಂದು ಆವಗೂಡಿ ಆಡುತ್ತ ಮನೆಗೆ, ಮಾವ ಕಂಸನನ್ನು ಕೊಂದು ಆವಗೂಡಿ ಆಡುತ್ತ ಮನೆಗೆ ಬಂದದ್ದೊಂದು ಬಂದದ್ದೊಂದು ಚಂದ ಸಾಲದೆ ಗೋವಿಂದನು ಬಂದದ್ದೊಂದು ಚಂದ ಸಾಲದೆ, ಬಂದದ್ದೊಂದು ಚಂದ ಸಾಲದೆ ಗೋವಿಂದನು ಬಂದದ್ದೊಂದು ಚಂದ ಸಾಲದೆ. ಸರ್ವತ್ರಾದಿ ವ್ಯಾಪ್ತನಾದ ಸರ್ವದೋಷರಹಿತನಾದ, ಸರ್ವತ್ರಾದಿ ವ್ಯಾಪ್ತನಾದ ಸರ್ವದೋಷರಹಿತನಾದ, ಸರ್ವವಂದ್ಯ ಪುರಂದರ ವಿಠಲನು ಸರ್ವಕಾಲದಿ ರಕ್ಷಿಸುವನು, ಸರ್ವವಂದ್ಯ ಪುರಂದರ ವಿಠಲನು ಸರ್ವಕಾಲದಿ ರಕ್ಷಿಸುವನು. ಬಂದದ್ದೊಂದು ಬಂದದ್ದೊಂದು ಚಂದ ಸಾಲದೆ ಗೋವಿಂದನು ಬಂದದ್ದೊಂದು ಚಂದ ಸಾಲದೆ. ಸರ್ವತ್ರಾದಿ ವ್ಯಾಪ್ತನಾದ ಸರ್ವದೋಷರಹಿತನಾದ ಸರ್ವವಂದ್ಯ ಪುರಂದರ ವಿಠಲನು ಸರ್ವಕಾಲದಿ ರಕ್ಷಿಸುವನು, ಸರ್ವವಂದ್ಯ ಪುರಂದರ ವಿಠಲನು ಸರ್ವಕಾಲದಿ ರಕ್ಷಿಸುವನು. ಬಂದದ್ದೊಂದು ಬಂದದ್ದೊಂದು ಚಂದ ಸಾಲದೆ ಗೋವಿಂದನು ಬಂದದ್ದೊಂದು ಚಂದ ಸಾಲದೆ, ಬಂದದ್ದೊಂದು ಚಂದ ಸಾಲದೆ ಗೋವಿಂದನು ಬಂದದ್ದೊಂದು ಚಂದ ಸಾಲದೆ.
ಬಂದದ್ದೊಂದು ಚಂದ ಸಾಲದೆ ಗೋವಿಂದನು ಬಂದದ್ದೊಂದು ಚಂದ ಸಾಲದೆ ಗೋವಿಂದನು ಬಂದದ್ದೊಂದು ಚಂದ ಸಾಲದೆ ಗೋವಿಂದನು ಬಂದದ್ದೊಂದು ಚಂದ ಸಾಲದೆ. ಹರೇ ಶ್ರೀನಿವಾಸ.